ಸೂರ್ಯ ನಾಪತ್ತೆಯಾದರೆ ಭೂಮಿಯ ಗತಿ ಏನು? ಸೂರ್ಯ ಸೌರಮಂಡಲದ ಜೀವಾಳ. ಒಂದು ವೇಳೆ ಸೂರ್ಯ ಏನಾದರೂ ನಾಪತ್ತೆ ಆದ್ರೆ ಅದು ನಮ್ಮ ಮೇಲೆ ಯಾವ ಯಾವ ರೀತಿಯಾಗಿ ಪರಿಣಾಮ ಬೀರಬಹುದು ನೋಡುತ್ತಾ ಹೋಗೋಣ ಬನ್ನಿ. ಏನಾದರೂ ಭೂಮಿಯಿಂದ ನಾಪತ್ತೆ ಆದ್ರೆ ಅದರ ಪರಿಣಾಮ ಎಂಟು ನಿಮಿಷ ಆದ್ಮೇಲೆ ನಮಗೆ ಬೀರುತ್ತೆ. ಯಾಕಂದ್ರೆ ಸೂರ್ಯನ ಬೆಳಕು ಭೂಮಿಗೆ ಬರಲು ಎಂಟು ನಿಮಿಷಗಳ ಕಾಲ ಸಮಯವನ್ನು ತೆಗೆದುಕೊಳ್ಳುತ್ತದೆ. ಸೂರ್ಯ ಇಲ್ಲಿದ್ರೆ ಭೂಮಿ ತನ್ನ ಕಕ್ಷೆಯ ಸುತ್ತ ಸುತ್ತೋದನ್ನ ಮೊದಲು ನಿಲ್ಲಿಸುತ್ತೆ. ಏಕೆಂದರೆ ಸೂರ್ಯನ ಗುರುತ್ವಾಕರ್ಷಣ ಬಲದಿಂದನೇ ಎಲ್ಲಾ ಗ್ರಹಗಳು ತಮ್ಮ ಕಕ್ಷೆಯ ಸುತ್ತ ಸುತ್ತುತ್ತಾ ಇರೋದು. ಎರಡನೇ ಪರಿಣಾಮ ತಾಪಮಾನದಲ್ಲಿ ಬದಲಾವಣೆ. ಮೊದಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಗಾಳಿಯಲ್ಲಿರುವ ತಾಪಮಾನ ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಒಂದು ವಾರದಲ್ಲಿ ಭೂಮಿಯ ತಾಪಮಾನ ಮೈನಸ್ ಹದಿನೇಳು ಡಿಗ್ರಿ ಸೆಲ್ಸಿಯಸ್ ಆಗುತ್ತೆ. ಒಂದು ವರ್ಷ ಕಳೆದ ಹಾಗೆ ಸಮುದ್ರ ಎಲ್ಲ ಹಿಮಗಡ್ಡೆಯಾಗಿ ಹೋಗುತ್ತೆ. ಸಮುದ್ರದ ಒಳಗಡೆ ಇರುವ ನೀರು ದ್ರವ ಸ್ಥಿತಿಯಲ್ಲಿ ಉಳಿಯಬಹುದು. ಪ್ರಾಣಿಗಳು ಮತ್ತೆ ಸಸ್ಯಗಳ ಮೇಲೆ ಆಗುವ ಪರಿಣಾಮ. ಸಸ್ಯಗಳಿಗೆ ಸೂರ್ಯನ ಬೆಳಕಿಲ್ಲದೆ ತಮ್ಮ ಆಹಾರವನ್ನು ತಯಾರಿಸಿಕೊಳ್ಳಲು ಸಾಧ್ಯವಿಲ್ಲ. ಇದರಿಂದಾಗಿ ಸಸ್ಯಗಳು ಸಾವನ್ನಪ್ಪುತ್ತವೆ. ಆಹಾರ ಇಲ್ಲದೆ ಎರಡರಿಂದ ಮೂರು ತಿಂಗಳ ಒಳಗಾಗಿ ಎಲ್ಲಾ ಪ್ರಾಣಿಗಳು ಸಾವನ್ನಪ್ಪುತ್ತವೆ. ಆದರೆ ಸಮುದ್ರದ ಆಳದಲ್ಲಿ ಜ್ವಾಲಾಮುಖಿ ಸಮೀಪ ಇರುವಂತಹ ಜೀವಿಗಳು ಬದುಕಬಹುದು. ಕೆಲವು ವರ್ಷಗಳ ನಂತರ ಸಂಪೂರ್ಣವಾಗಿ ಭೂಮಿ ಹಿಮಗಡ್ಡೆಯಾಗಿ ಹೋಗುತ್ತೆ. ಗ್ರಹಗಳಿಗೆ ನಿರ್ದಿಷ್ಟವಾದ ಕಕ್ಷೆ ಇಲ್ಲದೆ ಅಲೆಮಾರಿಯಾಗಿ ಬಾಹ್ಯಾಕಾಶದಲ್ಲಿ ಅಲೆಯುತ್ತವೆ.